ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ಪ್ರವಾಸೋದ್ಯಮ ಮತ್ತು ಶಾಂತಿ ಎಂಬ ಧ್ಯೇಯವಾಕ್ಯದಡಿ ಹಾಸನ ಜಿಲ್ಲೆಯ ಪ್ರವಾಸಿ ಸ್ಥಳವಾದ ಹಳೆಬೀಡಿನಲ್ಲಿ ನಿನ್ನೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಶಾ ಕಾರ್ಯಕರ್ತರು, ಸಾರ್ವಜನಿಕರು, ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹಾಗೂ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಅಂಗವಾಗಿ ಹಳೆಬೀಡು ದೇಗುಲದ ಸುತ್ತಮುತ್ತ ಹಾಗೂ ನಗರದ ಪ್ರಮುಖ ಬೀದಿಗಳಲ್ಲಿ ಸ್ವಚ್ಛತೆ ಕಾರ್ಯ ನಡೆಸಲಾಯಿತು.
ನಾವು ಸಗ್ರಿಗೇಷನ್ ಮಾಡಿ ಡಿವೈಡ್ ಮಾಡಿ ಕಸನ ಪ್ರತ್ಯೇಕ
ದೂರದರ್ಶನದೊಂದಿಗೆ ಹಳೆಬೀಡು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ವಿರೂಪಾಕ್ಷಪ್ಪ, ಪ್ರವಾಸಿ ತಾಣಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಪ್ರವಾಸಿಗರಿಗೆ ಹಾಗೂ ಸಾರ್ವಜನಿಕರಿಗೆ ಸ್ವಚ್ಛತೆಯ ಅರಿವು ಮೂಡಿಸಲಾಯಿತು ಎಂದು ಮಾಹಿತಿ ನೀಡಿದರು.
ಇದು ಈ ಇಷ್ಟು ಕ್ಲೀನ್ ಎಲ್ಲ ಡೈಲಿ ನಮ್ಮಲ್ಲಿ ನಿಯಂತ್ರಣ ಈಗಲೂ ಕೂಡ ಐತೆ, ದಿನನಿತ್ಯ ನಾಳೆ ಕೂಡ ಪ್ರತಿನಿತ್ಯ ಐತೆ. ಸುಮಾರು ಹತ್ತು ಲಕ್ಷ ರೂಪಾಯಿ ಮೇಲೆ ಶೆಡ್ಡನ್ನ ಕಟ್ಟಿದ್ದಾರೆ ಸರ್ಕಾರದವರು ಕೂಡ. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಸಿ ಒ ಹೆಸರಿಗೆ ಮೂರು ಎಕರೆ ಜಮೀನ ರಿಲೀಸ್ ಮಾಡಿದ್ದಾರೆ. ಅದರಂತೆ ನಾವು ಖಾತೆ ಬಗ್ಗೆ ನಮ್ಮ ಪಂಚಾಯತಿ ಖಾತೆ ಡಾಕ್ಯುಮೆಂಟ್ ಅಲ್ಲಿ ಇದೆ, ಅದೆಲ್ಲ ಕ್ಲೀನ್ ಮಾಡಿಸಿದ್ದು. ಘಟಕ ಇದೆ, ಅಲ್ಲೆಲ್ಲ ತಗೊಂಡೋಗಿ ಹಾಕಿ ಮೇಲೆ ತದನಂತರ ಅಲ್ಲಿ ಲೇಬರ್ ಇದೆ ನಾಲ್ಕು ಜನ, ಅವ್ರು ಅದನ್ನೆಲ್ಲ ಸಗ್ರಿಗೇಷನ್ ಮಾಡ್ತಾರೆ.
ಇಲ್ಲಿ ಮುಖ್ಯವಾಗಿ ಜನರಿಗೆ ಮೂಲದಲ್ಲೇ ತ್ಯಾಜ್ಯ ವಿಲೇವಾರಿಯನ್ನ ಮಾಡೋದ್ರ ಬಗ್ಗೆ, ಅವ್ರ ಮನೆಯಿಂದಲೇ ಸ್ಯಾಗ್ರಿಗೇಷನ್ ಮಾಡೋದ್ರ ಬಗ್ಗೆ ನಾವು ತಿಳುವಳಿಕೆ ಮಾಡ್ತಾ ಇದೀವಿ.
ಜಿಲ್ಲಾ ಸಂಯೋಜಕ ಚಿನ್ನಸ್ವಾಮಿ ತ್ಯಾಜ್ಯ ವಿಲೇವಾರಿ ಬಗ್ಗೆ ತಿಳುವಳಿಕೆ ಮೂಡಿಸಿ ಇಂತಹ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು ಸಹಕರಿಸಬೇಕು ಎಂದು ಕರೆ ನೀಡಿದರು.
ಅದ್ರ ಜೊತೆಗೆ ಮಾಸ್ ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಮುಖ್ಯವಾಗಿ ಏನಂದ್ರೆ ಸಾರ್ವಜನಿಕರು, ಶ್ರಮಿಕರು ಮತ್ತು ಸಾರ್ವಜನಿಕರು ಅವ್ರದ್ದು ಎಲ್ಲರೂ ಆರೋಗ್ಯ ದೃಷ್ಟಿಯಿಂದ ಮತ್ತೆ ನಮ್ಮ ವೈಯಕ್ತಿಕ ಆರೋಗ್ಯ ದೃಷ್ಟಿಯಿಂದ ಈ ಕಾರ್ಯಕ್ರಮ ಬಹಳ ಮುಖ್ಯವಾಗಿದೆ. ಸ್ವಚ್ಛತೆ ಈ ಸೇವೆ ಕಾರ್ಯಕ್ರಮದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಕ್ಕಂಥದ್ದು, ಶ್ರಮದಾನದ ಮೂಲಕ ಎಲ್ಲಾ ಕಾರ್ಯಕ್ರಮವನ್ನು ಮಾಡ್ಲಿಕ್ಕಿದ್ದೇವೆ.
ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ತೀವಿ.
ಆಶಾ ಕಾರ್ಯಕರ್ತೆ ಛಾಯಾದೇವಿ ನಮ್ಮ ಸುತ್ತಮುತ್ತಲಿನ ಸ್ವಚ್ಛತೆ ಕಾಪಾಡಿಕೊಳ್ಳುವುದರ ಮೂಲಕ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಬೇಕು ಎಂದರು.
ಮತ್ತೆ ನಾವು ಸುತ್ತಮುತ್ತ ಎಲ್ಲ ಸ್ವಚ್ಛತೆ ಮಾಡ್ಕೊಂಡು ನಾವಲ್ಲದೆ ಪರಿಸರನ ಸ್ವಚ್ಛವಾಗಿಟ್ಕೋಬೇಕು ಅಂತ ತಿಳಿಸ್ತೀವಿ. ನಮ್ಮ ಜೊತೆ ನಮ್ಮ ಜನಗಳ ಪರಿಸರ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು ಅಂತ ತಿಳಿಸ್ತೀವಿ. ಮೊದಲಿಗೆ ಸ್ವಚ್ಛತೆನೇ ನಮಗೆ ಆರೋಗ್ಯ ಸರ್. ಆರೋಗ್ಯವೇ ಭಾಗ್ಯ ಅಂದಂಗೆ ಸ್ವಚ್ಛತೆ ಮಾಡ್ಕೊಂಡ್ರೆ ನಮ್ಮಲ್ಲಿರೋ ಆರೋಗ್ಯ ನಮಗೆ ಕಾಪಾಡ್ಕೋಬಹುದು. ನಮ್ ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೊಳ್ಳೋಕೆ ನಮ್ಮ ಸ್ವಚ್ಛತೆ ನಾವೇ ಮಾಡ್ಕೋಬೇಕು ಸರ್. ನಾವಲ್ದೆ ನಮ್ಮ ಸುತ್ತಮುತ್ತಲಿನವ್ರಿಗೂ ತಿಳಿಸ್ಬೇಕು, ನಮ್ಮ ಸ್ವಚ್ಛತೆ ನಾವೇ ಕಾಪಾಡ್ಕೋಬೇಕು, ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೋಬೇಕು.
ಎಲ್ಲಾ ಇಲಾಖೆಗಳ ಸದಸ್ಯರು ಕೂಡ ಈ ಒಂದು ಆ, ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಈ ಸ್ವಚ್ಛತಾ ಸೇವಾ ಕಾರ್ಯಕ್ರಮದ ಆ, ಉದ್ದೇಶ ಇಷ್ಟೇ, ನಮ್ಮ ಸುತ್ತಮುತ್ತ ಪರಿಸರ ಸ್ವಚ್ಛತೆಯಿಂದ ಇದ್ರೆ ನಾವೆಲ್ಲರೂ ಕೂಡ ಆರೋಗ್ಯದಿಂದ ಇರ್ತೀವಿ.
ರಾಷ್ಟ್ರೀಯ ಜೀವನೋಪಾಯ ಮಿಷನ್ ಸದಸ್ಯೆ ರಾಧಾ ಆರೋಗ್ಯವೇ ಭಾಗ್ಯ ಎಂಬಂತೆ ಸ್ವಚ್ಛತೆಯಿಂದ ಆರೋಗ್ಯ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ನಾವು ನಮ್ಮ ಆ, ಸ- ಮನೆಯ ಸುತ್ತಮುತ್ತ ಮಾತ್ರ ಅಲ್ಲದೆ ನಮ್ಮ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಗ್ರಾಮ ಪಂಚಾಯತಿ ನಿರ್ದೇಶನದಂತೆ ನಾವು ಈ ಒಂದು ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ನಮ್ಮ ಆರೋಗ್ಯ ಮತ್ತೆ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಸರ್.